Gadag ಜಿಲ್ಲೆಯಲ್ಲಿ ಹಲವೆಡೆ ಸುರಿದ ಭಾರೀ ಮಳೆ ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. Gadag ಜಿಲ್ಲೆಯ ರೋಣ ತಾಲೂಕಿನ ಯಾವಗಲ ಬಳಿ ಬೆಣ್ಣೆಹಳ್ಳ ಅಬ್ಬರಿಸಿ ಬೊಬ್ಬರಿತಿದೆ. ಬೆಳಗಾವಿ ಜಿಲ್ಲೆಯ ಹೆಮ್ಮಡಗದಿಂದ ನರಗುಂದ, ರೋಣ, ಗಜೇಂದ್ರಗಡ ಮಾರ್ಗವಾಗಿ ಸಿಂಧನೂರು ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿ ಯಾವಗಲ ಬಳಿ ಸಂಪೂರ್ಣವಾಗಿ ಬಂದಾಗಿದೆ. ಸೇತುವೆ ಮೇಲ್ಭಾಗದಲ್ಲಿ ಅಪಾಯದ ಮಟ್ಟ ಮೀರಿ ನೀರು ಹರಿತಾ ಇದೆ. ರಸ್ತೆ ಸಂಚಾರ ಬಂದ್ನಿಂದ ಸಾರ್ವಜನಿಕರು, ವಾಹನ ಸವಾರರು, ರೈತರು ಪರದಾಡುವಂತಾಗಿದೆ. ಬೆಣ್ಣೆಹಳ್ಳದ ಅಕ್ಕಪಕ್ಕದ ಸಾವಿರಾರು ಎಕರೆ ಜಮೀನುಗಳು ಜಲಾವೃತವಾಗಿವೆ. ಬಿತ್ತನೆ ಮಾಡಿದ ಹೆಸರು, ಅಗಸಿ, ಕುಸುಬಿ, ಗೋಧಿ, ಈರುಳ್ಳಿ, ಮೆಕ್ಕೆಜೋಳ, ಮೆಣಸಿನಕಾಯಿ ಬೆಳೆಗಳು ಜಲಾವೃತವಾಗಿವೆ. ರೈತರಲ್ಲಿ ಆತಂಕ ಹೆಚ್ಚಿಸಿದೆ. ಹತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆಗಳು ಹಳ್ಳದ ನೀರಲ್ಲಿ ಹೋಮ ಮಾಡಿದಂತಾಗಿದೆ. ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಸ್ಥಳಕ್ಕೆ Gadag ಉಪವಿಭಾಗಾಧಿಕಾರಿ ಗಂಗಪ್ಪ ಎಂ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ರೈತರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಪರಿಹಾರಗಳು ದೊರಕಿಲ್ಲ. ನಾವು ಒಂದ ರೈತರು, ನನ್ನ ಬೆನ್ ಹಳ್ಳ ಇಲ್ಲ, ನನ್ನ ಹೊಲ ಇಲ್ಲ. ಮತ್ತೆ ನಾನು ರೈತರ ಪರವಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಸದ್ಯ ಬಂದ್ರಿ ಹೋಗ್ಬಿಡ್ತೀರಿ ಸರ್, ಭಾಳ ಅಂದ್ರೆ ನಾಳೆ ಅಥವಾ ನಾಡಿದ್ದು ಬರ್ತೀರಿ. ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದ್ವಿ, ನಾನು ತೋರಿಸ್ತೀನಿ.
ಇವ್ರ
ಇಪ್ಪತ್ನಾಲ್ಕು ಎಕರೆ ನಂದು, ಬರೀ ಎರಡು ಎಕರೆ ಜಮೀನು, ನಾನು ಆ ಕಡೆ ಇದ್ದೇನೆ ಸರ್. ದಯವಿಟ್ಟು ಪಕ್ಷಾತೀತವಾಗಿ ಎಲ್ಲ ರೈತರಿಗೂ ಪರಿಹಾರವನ್ನು ದೊರಕಿಸಿ ಕೊಡದೇ ಇದ್ರೆ ನಾವು ನಿಮ್ಮ ಹತ್ರ ಬರಂಗಿಲ್ಲ ಸರ್, ನೀವು ನಮ್ಮ ಹತ್ರ ಬರುವಂತ ವ್ಯವಸ್ಥೆನ ನಾವು ಯಾವಗಲ್ ಗ್ರಾಮದ ರೈತರು ಟೋಟಲ್ ಆಗಿ ಏನ್ ಬೆಣ್ಣೆ ಹಳ್ಳ ನಮ್ಮ ಎಲ್ಲ ರೈತರು ಸೇರ್ಕೊಂಡು ಎಲ್ಲಾ ಅಧಿಕಾರಿಗಳು ಬಂದು ವಿಸಿಟ್ ಮಾಡೋಂಗ್ ನಾವು ಮಾಡ್ತೀವಿ ಸರ್.
ಬಂದವ್ ಪರಿಹಾರ ನಮಗ್ ಬೆಣ್ಣೆಳಗಿದ್ದಾರ ಒಬ್ರಿಗೂ ಪರಿಹಾರ ಬಂದಿಲ್ಲವ
ಅಂತ ಶಕ್ತಿ ನಮ್ಮ ರೈತರ ಹತ್ರ ಐತಿ.
ಸರ.
ಅದಕ್ಕೆ ಅದಕ್ಕೆ ಅವಕಾಶ ಕೊಡದೇನೆ,
ಸರ, ಈಗ ಏನೈತೆ ನೋಡಿ, ಮ್ಯಾಗಿದ್ದಾರ ಪರಿಹಾರ ಬರ್ತಾವ, ನಮ್ಗೆ ಹಳ್ಳಕ್ಕಿದ್ದಾರ್ಗ ಒಂದು ಪರಿಹಾರ ಬಂದಿಲ್ರಿ. ನಾ ಮುದುಕ ಆಗಕ್ ಪರಿಹಾರ ಬಂದಿಲ್ಲ.
ಅದಕ್ಕೆ ಅವಕಾಶ ಕೊಡದೇನೆ, ಅದಕ್ಕೆ ಅವಕಾಶನೇ ಕೊಡದೆ ದಯವಿಟ್ಟು ತಾವು ಒಳ್ಳೆಯರೋದಂತ ಸುದ್ದಿ ಕೇಳಿ ತೊಂದರೆ ಆಗಲ್ಲ ಸರ್.
ಕೇಳ್ಬೇಕ್ರಿ ಹಳ್ಳದಾಗ.
ಹ್ಮ್
ಅಧಿಕಾರಿಗಳಿಗೂ ತೊಂದರೆ ಆಗಬಾರ್ದು, ರಾಜಕಾರಣಿಗಳಿಗೂ ತೊಂದರೆ ಆಗಬಾರ್ದು. ಆ ರೀತಿ ಒಳಗೆ ನಮ್ಮ ಎಲ್ಲ ಬೆಣ್ಣೆ ದಡದಲ್ಲಿ ಇರ್ತಕ್ಕಂಥ, ನಾನು ನಮ್ಮೂರ್ದಷ್ಟೇ ಹೇಳಕತ್ತೀನಿ ಸರ್, ಬೆಣ್ಣೆ ದಡದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಪರಿಹಾರವನ್ನು ದೊರಕಿಸ್ಕೊಡುವಂತ ವ್ಯವಸ್ಥೆಯನ್ನ ತಾವು ಅದೇ ಆಡಳಿತಾಧಿಕಾರಿಗಳು ಸೇರಿ ಮಾಡಿಕೊಡ್ತಾರೆ ಅಂತ ವಿಶ್ವಾಸ ಐತಿ.
ಎಲ್ಲ ಗ್ರಾಮಗಳು. ಎಸ್, ಖಂಡಿತ. ಎಸ್, ಖಂಡಿತ.
ಇವಾಗ ನಾವು ನಿಮ್ಮನ್ನ ಇಲ್ಲಿ ಕರೆಸ್ತೀವಿ, ಯಾಕಂದ್ರೆ ನಮ್ಮಂತೆ ಬರುವಂತ ಶಕ್ತಿ ಇಲ್ಲ, ಗದಿಗ್ ಮೂರು ಮುಟ್ಟುವಂತ ಪರಿಸ್ಥಿತಿನೇ ಇಲ್ಲ.
ಎಸ್ ಎಸ್
ಇಪ್ಪತ್ನಾಲ್ಕು ಎಕರೆ ಮಾತಾಡೋದಿಲ್ಲ ಅಷ್ಟೇ, ಅವ್ರು ಮಾತಾಡಕ್ ಬರಂಗಿಲ್ಲ, ಒಂದ್ ಕಡೆ ಸೀಮಿತ ಆಗಿರ್ತಾರ ಅಂದಿಂದ ಮಾತಾಡಕ್ ಬರಂಗಿಲ್ಲ.
ಎಸ್ ಯಜಮಾನ್, ಮಾತಾಡ್ತೀನಿ.
ಹ್ಮ್
ಬೆಣ್ಣೆ ಅಲ್ಲ, not only ಯಾವಾಗಲೂ ಅಷ್ಟೇ ಅಲ್ಲ, ಬೇರೆ ಅಲ್ಲಿ ನಮ್ಮ ಎಲ್ಲಿಂದ ಸ್ಟಾರ್ಟಿಂಗ್ ಆಗ್ತದೆ, ಎಲ್ಲಿ ಎಂಡ್ ಆಗ್ತದೆ ನಮ್ಮ.
ಅಲ್ಲ ಅಲ್ಲ ಸರ್, ಪೇಪರ್ನಾಗ ಆಗಬಾರ್ದು ಅಷ್ಟೇ.
ಆಯ್ತು, ಪೇಪರ್ನೆಲ್ಲ ಖಂಡಿತ ಮಾಡ್ತೀನಿ.
ಹಾಂ ಸರ್, ಹಾಂ ಓಕೆ ಸರ್, ಧನ್ಯವಾದ sir.
Thank you, ಧನ್ಯವಾದ.
Okay
ದಯವಿಟ್ಟು ನೀವು ಆ ಓದು ಹುಡುಗರಿಗೆಲ್ಲ ಹೇಳ್ಬೇಕು, ಯೂತ್ಗೆ ಅಲ್ಲಿ ಕೇಳಲಾರ್ದಂಗೆ ಎಲ್ಲರೂ ಮನವೊಲಿಸ್ಬೇಕು.
ಸರ್, ಸಹಕಾರ ಕೊಡ್ತೀವಿ ಸರ್, ಸಹಕಾರ ಕೊಡ್ತೇವೆ, ನಾವು ಸಹಕಾರ ಕೊಡ್ತೀವಿ. Okay sir, okay sir, okay okay sir.
Thank you, thank you.
ನೀರಿನ ಪ್ರಮಾಣ ಜಾಸ್ತಿ ಇರೋ
ಹೌದು,
ಎದ್ ಮಟ್ಟ ನೀರ್ ಅದಾವ.
ಅಲ್ಲಿವರೆಗಿತ್ತ.
ಹೌದ್ರಿ, ಇಷ್ಟ್ ಮಟ್ಟ ನೀರ್ ಅದಾವ. ಬರ್ಸ್ಕೊಟ್ಟಿಲ್ರಿ ಅದು ಒಳಗ.
ಸ್ಟಾರ್ಟ್ ಮಾಡಕ್ ಹೇಳ್ಬಿಡಿ.
ಪಿ ಡಿ ಅವರು ಇರ್ತಾರೆ
ಇವತ್ತು ಗಂಜಿ ಕೇಂದ್ರ ಚಾಲು ಆಗ್ಬೇಕು, ಇವ್ರು ಶಿಫ್ಟ್ ಆಗ್ಬೇಕು. ಶಿಫ್ಟ್ ಆಗಿದ್ದು ನಾನು ನಾಲ್ಕು ಗಂಟೆಗಳೇ ಫೋನ್ ಬರ್ಬೇಕು.
ನಿಮಗೆ ಕೊಡ್ಲಿಕ್ಕೆ. ಆಮೇಲೆ ನಮ್ಮ ತಲಾಟಿ ಇರ್ತಾರೆ, ಇವರೆಲ್ಲ ಇರ್ತಾರೆ.
ಹ್ಮ್ ಬನ್ನಿ. ದಯವಿಟ್ಟು ನೀವು ಊರಿನವರು ಹುಡುಗರಿಗೆ, ನೀವು ಹೆಣ್ಮಕ್ಳಿಗೆ ದಯವಿಟ್ಟು.
ಪ್ರತಿ ವರ್ಷ ನಾವು ಸಂಕಷ್ಟಕ್ಕೆ ಈಡಾಗ್ತಾ ಇದ್ದೇವೆ. ರೈತರಿಗೆ ಶಾಶ್ವತವಾದ ಸೂಕ್ತ ಪರಿಹಾರ ನೀಡಬೇಕು. ಬೆಣ್ಣೆಹಳ್ಳ ಒತ್ತುವರಿ ತೆರವುಗೊಳಿಸಲು ಆಗ್ರಹಿಸಿದರು.
ತಗೊಂಬೋಗಬೇಕು, ಇನ್ನೇನು ಬಿಡೋಣಂತ.
ಈಗ ನಿಮ್ಮ ಕಾಲ್ ಸನಿಯಕ್ಕೆ ಬಂತು ಈಗ. ಇನ್ನೂ ಐತಿ ನೀರು, ಹಿಂದಿನ ನೀರು ಭಾಳ ಐತಿ.
ಅಂದ್ರ ಇಲ್ಲಿ ಮಾತಾಡ್ರಿ.
ಜೋಳಕ್ಕೆ ಒಂದು ಕೊತ್ತಂಬರಿ ನೋಡಕ್ ಬಂದಾರ ಏನ? ಇನ್ನೊಂದು ವಾರದಾಗ ಬರ್ತೈತೆ ಅದ. ಕ್ಯಾಲಿಕಟ್ಟಿ
<laughs>
ಪೂರ್ತಿ ಸೊಪ್ಪು ನೀರ.
ಮೂರ್ ನಾಲ್ಕು ಬಸಣ್ಣ ಬರ್ತಾರನ್ರಿ, ಅವ ಮಾತಾಡಿ ಬರ್ತಾನ್ರಿ.
ಆಚೆ ಕಡೆ ಮಂಜು ಜೋರ
ಅಲ್ಲಿಂದ ನಮ್ ರಸ್ತಾ ರೀ, ನಮ್ ರೋಡ್
ಈ ಗಡ ರೋಡ್ ನೋಡ್ರಿ ಇಲ್ರಿ, ಗಡ ರೋಡ್ ನೋಡ್ರಿ ಇಲ್ಲ.
ಮುರುಗಡ. ಹಾ
ನ್ಯಾಷನಲ್ ಏನ್ರಿ, ಸ್ಟೇಟ್ ಮೂವತ್ತೇಳನೇ ರಾಜ್ಯ
ಹ್ಮ್ ಹ್ಮ್ ನಮ್ಮಡಗ ಅಂತ ಬಸ್ ಹೋಗುತ್ತೊಂದು ಬಸ್ ಹೋಗುತ್ತೆ.
ರಾಯಚೂರು.
ಧಾರವಾಡ ಭಾಗದಲ್ಲಿ ವಿಶೇಷವಾಗಿ ನವಲಗುಂದ, ಹುಬ್ಳಿ, ಧಾರವಾಡ, ಕಿತ್ತೂರು, ಶಿಗ್ಗಾಂವ್ ಭಾಗದಲ್ಲಿ ಹೆವಿ ರೇನ್ ಆಗ್ತಾ ಇರೋದ್ರಿಂದ ಬೆಣ್ಣೆ ಹಳ್ಳ ತುಂಬಿ ಅಪಾಯ ಮಟ್ಟ ಮೀರಿ ಹರಿತಾ ಇದೆ. ನಾನು ಯಾವಗಲ್ ಗ್ರಾಮಕ್ಕೆ ಇವಾಗ ವಿಸಿಟ್ ಮಾಡಿದ್ದೀನಿ. ಮೇಲ್ ಸೇತುವೆ ಎಲ್ಲ ತಾವು ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಿ, ತುಂಬಿ ಹರಿತಾ ಇದೆ. ಎಸ್ಪೆಷಲಿ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಪ್ಲೇಸ್ಗಳಲ್ಲಿ ರೋಡ್ ಕಟ್ಟಾಗಿದೆ. ಒಂದು ಸುರ್ಕೋಡ್, ಕುರ್ಲಗೇರಿ, ಇದೊಂದು ಯಾವಗಲ್, ಇನ್ನೊಂದು ಮೆಣಸಿಗಿ ಭಾಗ. ಈ ನಾಲ್ಕು ಕಡೆ ಕೂಡ ನಾವು ಜಿಲ್ಲಾಡಳಿತದಿಂದ ಮತ್ತು ತಾಲೂಕಾಡಳಿತದಿಂದ ಎಲ್ ಏನೆಲ್ಲ ಕ್ರಮ ತಗೊಳ್ಬೇಕು ತಗೊಳ್ತಾ ಇದ್ದೀವಿ. ಬೋತ್ ಸೈಡ್ ಬ್ಯಾರಿಕೇಡಿಂಗ್ ಹಾಕಿ ಪೊಲೀಸರನ್ನು ಕೂಡ ಹಾಕೊಂಡಿದ್ವಿ. ನಮ್ಮ ರೆವಿನ್ಯೂ ಸಿಬ್ಬಂದಿ ಮತ್ತು ಪಂಚಾಯತ್ ಇಲಾಖೆಯವರು ಕೂಡ ಇದ್ದಾರೆ. ದಯವಿಟ್ಟು ಯಾರೂ ಕೂಡ ಸಾರ್ವಜನಿಕರು ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ವಿನಂತಿ ಮಾಡ್ತೇನೆ, ಅಪಾಯ ಮಟ್ಟ ಮೀರಿ ಹಳ್ಳ ಹರಿತಾ ಇದ್ರಿಂದ ಜನ ಜಾನುವಾರುಗಳು ದಯವಿಟ್ಟು ಹಳ್ಳಗಳಿಗೆ ಇಳಿಬಾರ್ದು. ಬಟ್ಟೆ ತೊಳಿಲಿಕ್ಕೆ ಹೋಗೋದು ಇರ್ಬೋದು ಅಥವಾ ಬೈಕ್ ತೊಗೊಂಡು ಹೋಗೋದಾಗಲಿ, ಅಧಿಕಾರಿಗಳ ಒಂದು ಸೂಚನೆಗಳನ್ನು ಪಾಲಿಸಬೇಕು. ಈಗಾಗಲೇ ಪಂಚಾಯತ್ನವರು ಡಂಗುರ ಕೂಡ ಸಾರಿದ್ದಾರೆ. ಊರಿನವ್ರದ್ದು ಪ್ರಮುಖ ಬೇಡಿಕೆ ಇದೆ ಮೇಲ್ಸೇತುವೆ ಎತ್ತರಿಸಬೇಕು ಅನ್ನೋದು. ಇದನ್ನು ಬೆಳಗ್ಗೆ ತಾನೇ ಜಿಲ್ಲಾಧಿಕಾರಿಗಳು ಏಳು ತಾಲೂಕಿನ ತಹಸೀಲ್ದಾರ್ಗಳು ನೋಡಲ್ ಅಧಿಕಾರಿಗಳ ಮುಖಾಂತರ ವಿ ಸಿ ಮಾಡಿದ್ದಾರೆ. ಅಲ್ಲಿ ಕೂಡ ಹೇಳಿದ್ವಿ. ಇವಾಗ ಕೂಡ ಮತ್ತೆ ಸಾಯಂಕಾಲ ಐದು ಗಂಟೆಗೆ ವಿ ಸಿ ಮಾಡ್ತಾರೆ, ಅಲ್ಲಿ ಕೂಡ ವರದಿ ಒಪ್ಪಿಸ್ಬೇಕು. ಈ ಮೇಲ್ಸೇತುವೆ ಸಾರ್ವಜನಿಕರ ಆಗ್ರಹ ಏನಿದೆ, ನಾನು ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಇವತ್ತೇ ಕೊಡ್ತೀನಿ. ಜಮೀನುಗಳಿಗೂ ನೀರು ನುಗ್ಗಿದೆ. ಈಗಾಗಲೇ ನಾವು ನಮ್ಮ ಕೃಷಿ ಇಲಾಖೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ಕೇಳ್ತೀವಿ, ಎಲ್ಲೆಲ್ಲಿ ಲಾಸ್ ಆಗಿದೆ ಅದನ್ನು ವರದಿ ಕೊಡಲಿಕ್ಕೆ ಹೇಳಿದ್ವಿ. ಆ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸ್ತೀವಿ. ಕಾನೂನಾತ್ಮಕವಾಗಿ ಏನೇನು ಪರಿಹಾರ ಕೊಡಬೇಕು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಪರಿಹಾರ ಕೊಡ್ತೀವಿ.
ಅಲ್ರಿ, ಹೊಲ್ದಾಗ ಹೊಲ್ದೊಳಗ್ ಬಂದಿತ್ತೇನ್ರಿ ನೀರ್?
ಪೂರ್ತಿ ಇತ್ತತ್ ಬರ್ಬೇಕ್ರಿ ಅಣ್ಣಾರ ನೀವು ಅಣ್ಣಾರ.
ನಡಿವ ಇಲ್ಲೊಂದು ಇದೊಂದು ತೋರ್ರಿ, ತೊಗೊಂಡ ಅಲ್ಲಿ ಮುಂದೆ ಬರ್ರಿ. ಅಲ್ಲಿ ಈ ಕಡೆ ಸೈಡ್ ತಗೋಕ್ರಿ, ಮಾತಾಡ್ಬೇಕ್ರಿ.
ಏ ನೀನ ಜೋರ್ ಮಾತಾಡ್ತೀಯ, ಏನ್ ಜೋರ್ ಮಾತಾಡೋಕ?
ಹ್ಮ್
ಚಡ್ಡಿ ಬರೋ ತೆಗಿರಿ ಹಿಂದ.
ಬರಂಪಣ್ಣ.
ಕೊಂಚ ಕಮ್ ಚಂದ ಕಾಣ್ತೈತಿ ನೋಡ ನಮ್ಗೆ.
ಹ್ಮ್ ಸರೌಂಡ್ ತೊಗೊಂಬಿಡ್ರಿ ನೀವು
ಇದು ಬಂದಾಗ ಎಷ್ಟು ಕಾಣ್ತೈತಿ ನೋಡ್ರಿ, ಎಷ್ಟು
ಹೊಲ ಅಂತ ಬರ್ತದೆ.
ಕಾಣ್ತೈತಿ ನಮ್ಗೆ.
ನೋಡ್ರಿ,
ದೂರ ಹೆಂಗೆ ಕಾಣ್ತೈತಿ ನೋಡ್ರಿ.
ಜೂಮ್ ಮಾಡ್ರ.
ಅದೆಲ್ಲಾ ನೀರ್ ಬಂದಂಗ ಅದ. ಅದ್ ನೀರ್ ಬಂದ್ ಪೊಲೀಸ್ ಎಲ್ಲ ಬಂದಾರನ?
ಹ್ಮ್ ಅದು ನೋಡ್ರಿ ಮೇಲೆ ಅಲ್ರಿ, ಇದನ್ನ ಕ್ಯಾಮ್ರಾ ಇಲ್ಲಿ ಇಟ್ಟಿದ್ರು ಇಂತಲ್ಲಿ.
ಐತ್ರಿ, ಆದ್ರೆ ಇಲ್ಲಿ ಬಂತು.
ನೇರ ಕಾಣತ್ರಿ. ಅದು ಗೆಸ್ ಮಾಡ್ರಿ ನೀವು.
ಈಗ ನೋಡು, ಇಲ್ಲೇ ಕಂಡಂಗ ಆಕೈತಿ ಮತ್ತೆ.
ಕ್ಯಾಮ್ರಾ.